ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in Kannada. ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನ ಹೊಸದಾಗಿ ನೋಡ್ತೀವಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಇದರಿಂದ ನಿಮಗೂ ಕೂಡ ಉಪಯೋಗ ಆಗ್ಬೋದು, ನಿಮ್ಮ ಫ್ಯಾಮ್ಲೀಸ್ ಕೂಡ. ನಾನು ಶೇರ್ ಮಾಡೋ ಅಂತಹ ಲೈಫ್ ಸ್ಟೈಲ್ ಪ್ರತಿಯೊಂದು ನಿಮಗೆ ರೀಚ್ ಆಗ್ಬೋದು. ಇವತ್ತು ಗುರುವಾರ ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ಟೈಮ್ ಆಗಿದೆ 11 ಶಾರ್ಪು. ಸೊ ಯಾಕೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿದ್ದು, ಇವತ್ತು ಏನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಕೆಲವೊಂದು ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಇವತ್ತು ನಾನು ನಿಮಗೆ ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಏನು ಅಂದರೆ, ಮನಿ ಸೇವಿಂಗ್ ಟಿಪ್ಸಲ್ಲಿ ಫಸ್ಟ್ ಬರುವಂಥದ್ದು ಬಂದು ಈಗ ಹುಂಡಿ. ಸೊ ಹುಂಡಿ ಹೊಡಿತಾ ಇದ್ದೀನಿ, ಇದು ಫುಲ್ಲಾಗಿದೆ. ಇದರಿಂದ ನಾನು ಏನು ತಗೋತೀನಿ, ಎಷ್ಟಾಗಿದೆ, ಇದು ಮೊದಲನೇ ಟಿಪ್ಪು. ಇದು ನನ್ನ ಮಗ ಸೇವ್ ಮಾಡ್ತಾನೆ, ನಾನು ಸೇವ್ ಮಾಡ್ತಾನೆ ನಮ್ಮ ಮನೇಲಿ. ಸೊ that ಏನಕ್ಕಾದ್ರು ಯೂಸ್ ಆಗುತ್ತೆ. ಹೌಸ್ ವೈಫ್ಗಳಿಗಂತೂ ಸಣ್ಣ ಪುಟ್ಟ ಖರ್ಚಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಏನಕ್ಕೆ ಉದ್ದೇಶ, ಆಲ್ಮೋಸ್ಟ್ ಇದು 1 ಇಯರ್ ಆಗ್ತಾ ಬಂತು, ಇವಾಗ ಓಪನ್ ಮಾಡೋಣ ಅಂತ. ಏನಿದ್ರ ಉದ್ದೇಶ, ಏನಕ್ಕೆ ಸೇವ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸೇವ್ ಮಾಡ್ತಾಯಿದ್ದೀನಿ, ಏನು ತಗೊಳ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲೇಬೇಕು ಸ್ನೇಹಿತರೆ. ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಏನೋ ಒಂಥರ ತುಂಬ ಬೇಜಾರು. ಇಷ್ಟೊಂದು 500 ರೂಪಾಯಿ ನೋಟ. ಕಾಯಿನ್ಸ್ಗಳು ಇದ್ದಾವೆ, ಎಷ್ಟಿದೆ ಗೊತ್ತಿಲ್ಲ.
ಎಣ್ಸೋಣ.
ಎಲ್ಲನೂ ಸಪ್ರೇಟ್ ಮಾಡಿದ್ದೀನಿ. 500s ಒಂದು 18 ಇದೆ, 200s 24 ಇದೆ, ಹಂಡ್ರೆಡ್ಸು 18 ಇದೆ, 50 18 ಇದೆ, 20 41 ಇದೆ, ಆಯಿತಾ. ಟೆನ್ಸು 29 ಇದೆ, ಫೈವ್ಸು 52 ಇದೆ, ಹಾಗೆ ಟೂಸು ಬಂದು 36 ಇದೆ, 1 ರುಪಿ 31 ಇದೆ. ಸೊ ಟೋಟಲಾಗಿ 17,937, ಆಲ್ಮೋಸ್ಟ್ 18,000 ನನ್ನ ಸೇವಿಂಗ್ಸ್ ಇದೆ 1 ಇಯರ್ದು. ಸೊ ನೋಡ್ತಾ ಇದ್ದೀರಾ, ನೋಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಏನಕ್ಕೆ ಇದನ್ನು ಸ್ಪೆಂಡ್ ಮಾಡ್ತಿದ್ದೀನಿ, ಏನಕ್ಕೆ ಇವಾಗ ನಾನು ಓಪನ್ ಮಾಡಿರೋವಂಥದ್ದು, ಇದು ಫಸ್ಟ್ ಸೇವಿಂಗ್ ಟಿಪ್ಸು. ಏನು ಅಂದ್ಕೊಳ್ಬೋದು, ಇವಾಗ ಬ್ಯಾಂಕ್ ಇದೆ, ಎಲ್ಲ ಇದೆ, ಯಾಕೆ ಇಷ್ಟೊಂದು ಅಂತ. But traditional and old way method of saving ಅಂದರೆ ಇದೇನೇ ಹೇಳಬೇಕು ಅಂದರೆ. ಆ್ಯಕ್ಚುಲಿ ಇದು ಮೇ ಬಿ ಇನ್ನು <laughs> ಎರಡು ನೋಟ್ ಏನಾಗಿದೆ ಅಂದರೆ, ಇದು ಕಟ್ ಮಾಡಬೇಕಾದ್ರೆ ನಾನು ಚಾಕು ತೊಗೊಂಡು ಕಟ್ ಮಾಡಿದ್ದೀನಿ, ಎರಡು 500 ನೋಟ್ಸು ಕಟ್ಟಾಗೋಗಿದೆ. ಸೊ ನೀವು ಹುಷಾರಾಗಿ ಕಟ್ ಮಾಡಿ ಆಯಿತಾ. ನೋಡಿ, ಇಷ್ಟು 1 ಇಯರ್ದು ಸೇವಿಂಗು. ಸೊ ನಾನು ಇದನ್ನೇ ಯಾವುದ್ಯಾವುದಕ್ಕೆ ಸ್ಪೆಂಡ್ ಮಾಡ್ತೀನಿ, ಹೇಗೆ ಸ್ಪೆಂಡ್ ಮಾಡ್ತೀನಿ, ಓಕೆನಾ? ನೀವು ನೋಡ್ತಾ ಇರಿ, ಗೊತ್ತಾಗತ್ತೆ.
ಎಸ್ ಸ್ನೇಹಿತರೆ, ನಾವು ಗುರುವಾರದಿಂದ ನಾವು ಶನಿವಾರಕ್ಕೆ ಬಂದಿದ್ದೀವಿ. ಶನಿವಾರ ಬಂದ್ಬಿಟ್ಟು ನಾವು ವಿಜಯನಗರದಲ್ಲಿ ಹಂಪಿ ನಗರದಲ್ಲಿರುವಂತಹ ಪ್ರಿಟಿ ಸಿಲ್ಕ್ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಫೇಮಸ್ ಆಗಿದೆ ಈ ಅಂಗಡಿ, ಆಯಿತಾ. ಮಿಡಿಲ್ ಕ್ಲಾಸ್ ಲೇಡೀಸ್ಗೆ ಇದೊಂದು ಆಸೆ, ಮಹದಾಸೆ ಅಂತಲೇ ಹೇಳ್ಬೋದು.
ಕಲರ್ಸ್ ತೋರಿಸಿ ಇದರಲ್ಲಿ. ಇದರಲ್ಲಿ
ಇವತ್ತಿನ ನನ್ನ ಒಂದು ಚಿಕ್ಕ ಆಸೆ ನೆರವೇರ್ತಿದೆ. ನಾವು ಮೈಸೂರು ಸಿಲ್ಕ್ ಸ್ಯಾರಿನ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ಇವ್ರದ್ದು ಪೇಜು ತುಂಬಾ ಫೇಮಸ್ ಆಗಿದೆ.
ಆ ಥರ ಅವಾಗಲೇ ಇವಾಗ ತಗೊಂಡೋದ್ರಲ್ಲ,
Exclusively for Mysore crepe silk, Mysore ಸಿಲ್ಕ್ಗೆ ಇವರು ತುಂಬಾ ಫೇಮಸ್ಸು.
ಇವಾಗ ಯಾವುದೋ ಒಂದು ತಗೊಂಡೋದ್ರು
ಹಾಗಾಗಿ ಹಬ್ಬ ಕೂಡ ಹತ್ತಿರ ಬಂತಲ್ವ, ಕಾಸ್ಟ್ಲಿ ಸೀರೆನೇ ತಗೊಳ್ಬೇಕು ಅಂತ ಹೋದ ವರ್ಷನೇ ಡಿಸೈಡ್ ಮಾಡಿದ್ದೆ.
ಹಾಂ, ಬ್ಲ್ಯಾಕ್ ಒಂದು ಇದರಲ್ಲಿ 3Dನ ಅದು.
ಹಾಗಾಗಿ ಸೇವಿಂಗ್ಸ್ ಕೂಡ ಮಾಡಿದೆ. ಸ್ಯಾರಿನ ತಗೊಳ್ಬೇಕು ಅಂತ ನಾನು ನಮ್ಮ ಹಸ್ಬೆಂಡು ಬಂದಿದ್ದೀವಿ. ಸೊ ಸ್ಯಾರಿ ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು ಅವತ್ತಿನ ದಿವಸ ರಾಜಾಜಿನಗರ್ ಫಸ್ಟ್ ಬ್ಲಾಕ್ ನಳಪಾಕಕ್ಕೆ ಬಂದು ಭರ್ಜರಿ ಉತ್ತರ ಕರ್ನಾಟಕದ ಊಟ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಕೊಟ್ಟಲ್ಲ ಅವಾಗ.
ಹಾಗೆ ಇದೊಂದು ಸಂಡೇಯ ವ್ಲಾಗ್. ನೆಕ್ಸ್ಟ್ ಸಂಡೇನ ಮೀಟ್ ಮಾಡ್ತಾ ಇದ್ದೀವಿ. ಸೊ ಮಲ್ಲೇಶ್ವರಂಗೆ ಹೋಗಿದ್ದೀವಿ. ಫಸ್ಟು ನಾವು ಅವರೆಕಾಯಿ ತೊಗೊಂಡ್ವಿ. ಹಾಗೆ ನನ್ನ ಮಗ ಸಾಫ್ಟಿ ಐಸ್ ಕ್ರೀಮ್ ಬೇಕು ಅಂದ, ಅವ್ನು ತೊಗೊಂಡು ತಿಂತಾ ಇದ್ದಾನೆ. ನಾನು ಕೂಡ ಬೇಕು ಅಂತ ಕೇಳಿದೆ, ಹಸ್ಬೆಂಡ್ ಕೊಡಿಸಿದ್ರು. ಸೊ ಸಾಫ್ಟಿ ಐಸ್ ಕ್ರೀಮ್ನ ಎಂಜಾಯ್ ಮಾಡ್ತಾ ನಾವು ಬಂದಿರೋ ಅಂಥದ್ದು ಕನಿಕಾ ಬ್ಯಾಂಗಲ್ಸ್ಗೆ. ಇದು ಮಲ್ಲೇಶ್ವರಂ ಕನಿಕಾ ದೇವಸ್ಥಾನದ ರೋಡ್ ಪಕ್ಕದಲ್ಲೇ ಇದೆ. ಏನಕ್ಕೆ ಅಂದರೆ ವರಮಹಾಲಕ್ಷ್ಮಿ ಮೇಳಕ್ಕೆ ಬಂದಿರುವಂಥದ್ದು. ಎಕ್ಸ್ಕ್ಲೂಸಿವ್ ಆಗಿ ಈ ಸತಿ ಹೊಸ ಹೊಸದಾಗಿ ಏನೇನು ಡಿಸೈನ್ ಬಂದಿದೆ, ಏನೇನೆಲ್ಲ ಪ್ರಾಡಕ್ಟ್ಸ್ ಬಂದಿದೆ, ಯಾವ ರೀತಿ ಇದೆ ಅಂತ ನಿಮಗೆ ಕೂಡ ಶೇರ್ ಮಾಡ್ತೀನಿ. ಹೇಗೆ ತಗೊಂಡೆ ನಾನು, ಏನೇನೆಲ್ಲ ತಗೊಂಡೆ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾವ ಸ್ಯಾರಿ ತಗೊಂಡೆ, ಯಾವ ಡೆಕೋರೇಟಿವ್ ಐಟಮ್ಸ್ ತಗೊಂಡೆ, ಪ್ರತಿಯೊಂದು ಶೇರ್ ಮಾಡ್ತೀನಿ. ತಪ್ಪದೆ ನೋಡಿ ಬರೋ ವ್ಲಾಗು ಕೂಡ, ಆವಾಗ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಈ ಸತಿ ತುಂಬಾ ಡಿಫ್ರೆಂಟಾಗಿ ಆರ್ಚ್ ಕೂಡ ಬಂದಿತ್ತು. ಬ್ಯಾಕ್ ಹಿಂದೆ ದೇವಿಯ ಹಿಂದೆ ಇಡುವಂತಹ ಪುಟಾಣಿ ಆರ್ಚು, ಹಾಗೆ ವುಡ್ಡಲ್ಲಿ ಮಾಡಿರುವಂತಹ ಪೀಕಾಕು, ಮತ್ತು ಸ್ವ್ಯಾನು, ತಾವರೆ ಮೇಲೆ ಕೂತ್ಕೊಂಡಿರೋಂಥ ಸ್ವ್ಯಾನು, ಆನೆ, ಇದೆಲ್ಲ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ಬಂದಿತ್ತು. ಬಟ್ ಲಾಸ್ಟ್ ಇಯರು ಸ್ವ್ಯಾನು ಆನೆ ಎಲ್ಲ ನೋಡಿದ್ದೆ. ಈ ವರ್ಷ ಸ್ವಲ್ಪ ಪೀಕಾಕು ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ. ಹಾಗೆ ಫೇಸ್ಗೆ ಬೇಕಾಗಿರುವಂಥ ಕಿರೀಟ ಗೋಲ್ಡಲ್ಲಾಗಿರ್ಬೋದು, ಸಿಲ್ವರಲ್ಲಾಗಿರ್ಬೋದು, ಸ್ಟೋನ್ಸಲ್ಲಾಗಿರ್ಬೋದು, ಪ್ರತಿಯೊಂದೂ artificial jewelleries, imitation jewelleries for rent ಇದೆಲ್ಲ ನೋಡಿ ದೀಪಕ್ಕೆ ಕಂಬಕ್ಕೆ ಕಟ್ಟೋದು. ಹಾಗೆ ದೇವಿ ಅಕ್ಕಪಕ್ಕ ನೋಡಿ ಪೀಕಾಕ್ ಕಾಣಿಸ್ತಿದ್ಯಾ, ಮತ್ತು ಹಿಂದೆ ಬ್ಯಾಕ್ ಡ್ರಾಪ್ಗೆ ರೆಡಿ ಮಾಡೋವಂಥದ್ದು ಪ್ರತಿಯೊಂದು ತುಂಬಾ ಎಕ್ಸ್ಕ್ಲೂಸಿವು. ತಾಯಿ ತಾವರೆ ಮೇಲೆ ಕೂತಿರೋ ಅಂಥದ್ದು ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಸತಿ. ನಾನು ಕೂಡ ಈ ಥರದ್ದೆಲ್ಲ ತೊಗೊಂಡೆ, ತುಂಬ ಇಷ್ಟ. ಆ್ಯಕ್ಚುಲಿ ಮನೇಲೇ ಮಾಡ್ಬೋದು, ಬಟ್ ಅಷ್ಟು ಟೈಮ್ ಸಿಗ್ತಾಯಿಲ್ಲ ನನಗೆ. ಹಾಗಾಗಿ ಪರ್ಚೇಸ್ ಮಾಡಿದೆ. ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ನೀನೇ ಮಾಡ್ತೀಯಲ್ಲ ಇದೆಲ್ಲ, ಇಷ್ಟೆಲ್ಲ ಖರ್ಚು ಮಾಡಬೇಕಾ ನೀನು ಅಂತ. ಬಟ್ ಅದು ಪ್ರಾಬ್ಲಮ್ ಏನಂದರೆ ಕಟ್ಟಿಂಗ್ಸಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಮೆಟೀರಿಯಲ್ಸು ನಮ್ಮ ಏರಿಯಾದಲ್ಲಿ ಸಿಗೋಲ್ಲ. ಹಾಗೆ ಚಿಕ್ಕಪೇಟೆಗೆ ಹೋಗಬೇಕು, ಅಷ್ಟೊಂದು ಟೈಮ್ ಇಲ್ಲ ಅಂತ ಹೇಳಿ ನಾನು ಈ ಸತಿ ರೆಡಿನೇ ಪರ್ಚೇಸ್ ಮಾಡಿದೆ. ಇಲ್ಲಾಂದರೆ ಆರಾಮಾಗಿ DIY ಮಾಡ್ಬೋದು ಸ್ನೇಹಿತರೆ. ಇವೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನಾನು ಏನೇನು ತೊಗೊಂಡೆ ಸ್ನೇಹಿತರೆ, ಸ್ಯಾರಿ ತೊಗೊಳ್ಬೇಕಾದ್ರೆ ನಾವು ಏನೇನೆಲ್ಲ ಗಮನ ಇಟ್ಕೊಂಡು ತೊಗೊಳ್ಬೇಕು, ಹಾಗೆ ಏನೇನೆಲ್ಲ ಡೆಕೋರೇಟಿವ್ ಐಟಮ್ಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ, ನಾನು ತೊಗೊಂಡಿದ್ದೀನಿ, ಅದನ್ನೆಲ್ಲ ನಿಮಗೆ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಸೆಟಪ್ಪು ಲೋಟಸ್ ಕೂಡ ಎಷ್ಟು ವೆರೈಟಿ, 350ಯಿಂದ ಸ್ಮಾಲ್ ಸೈಜಿಂದ ಹಿಡಿದು ಬಿಗ್ ಸೈಜ್ವರೆಗೂ. ಮತ್ತು ತೋರಣಗಳು, ತೋಮಾಲೆಗಳು ಜರ್ಮನ್ ಸಿಲ್ವರ್ಸಲ್ಲಿ ಸಿಗತ್ತೆ. ನನಗೆ ಜರ್ಮನ್ ಸಿಲ್ವರ್ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ, ಬಟ್ ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ಇದೆಲ್ಲ ಪೆಂಡೆಂಟ್ಸ್ಗಳು, ಅಷ್ಟಲಕ್ಷ್ಮಿ ಫೇಸಸ್ಸು, ದೇವಸ್ಥಾನಕ್ಕಾಗಿರ್ಬೋದು, ಮನೆಗೆ ದೇವಿ ಕೂಡ್ಸೋದಕ್ಕಾಗಿರ್ಬೋದು, ಚೊಂಬು, ಪ್ರತಿಯೊಂದು ಒಂದು ರೂಫ್ ಒಳಗೇನೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, Money SavingTips ಬಗ್ಗೆ ನೋಡಿದ್ರಲ್ವ, ನಾನು 1 ಇಯರ್ಗೆ ಆಲ್ಮೋಸ್ಟ್ 18,000 ಸೇವ್ ಮಾಡೋಕ್ಕಾಯಿತು. ಇವೆಲ್ಲ ತಗೊಳಕ್ಕಾಯಿತು, ಹಬ್ಬನೂ ಗ್ರ್ಯಾಂಡಾಗಿ ಮಾಡೋಕ್ಕೆ ಆಗ್ತಾಯಿದೆ. ಹಾಗಾಗಿ ಯಾರಿಗೂ ಬರ್ಡನ್ ಆಗಲ್ಲ, ನಮಗೂ ಕೂಡ ಬರ್ಡನ್ ಆಗಲ್ಲ, ಹಸ್ಬೆಂಡ್ಗೂ ಬರ್ಡನ್ ಆಗಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗುವಂಥ ಅವಶ್ಯಕತೆ ಕೂಡ ಬಿಡಲ್ಲ. ನಾವು ಯಾವ ರೀತಿ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಏನೇ ಒಂದು ಗೋಲ್ಡ್ ತೊಗೊಳೋದಾಗಲಿ, ಸಿಲ್ವರ್ ತೊಗೊಳೋದಾಗಲಿ, ಪ್ರತಿಯೊಂದು ಯಾವ ರೀತಿ ನಾವು ಸೇವ್ ಮಾಡ್ಬೋದು, ಯಾವ ರೀತಿ ಉಳಿಸ್ಬೋದು, ಹಾಗೆ ಎಲ್ಲದರಲ್ಲೂ ಇರ್ಬೋದು, ನಮ್ಮ ಬಿಲ್ಸಲ್ಲಾಗಿರ್ಬೋದು ಅಥವಾ ನಮ್ಮ ತರಕಾರಿ ರೇಷನ್ಸ್ಗಳಲ್ಲಿ ಆಗಿರ್ಬೋದು, ಅನವಶ್ಯಕತೆ ಖರ್ಚುಗಳು ಹೋಟೆಲ್ಸ್ಗೆ ಹೋಗೋದಾಗಿರ್ಬೋದು, ಆ ಥರ ರೀತಿಯಲ್ಲಿ ಎಲ್ಲ ಸೇವ್ ಮಾಡಿಕೊಂಡು ಒಂದು ವರ್ಷದ ಸೇವಿಂಗ್ಸಲ್ಲಿ ನಾನು ಈ ಸತಿ ನನ್ನ ಆಸೆ ಒಂದು ಚಿಕ್ಕ ಪುಟ್ಟ ಕನಸನ್ನು ಈ ವರ್ಷ ನೆರವೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸು ಅಥವಾ ಹೆಚ್ಚಿನ ಮಾಹಿತಿ ನಿಮಗೆ ನಾನು ಬರೋ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವ ಸೀರೆ ತಗೊಂಡೆ, ಯಾವ ಡೆಕೋರೇಟಿವ್ ಐಟಮ್ನ ತಗೊಂಡೆ, ಯಾವುದಕ್ಕೆಲ್ಲ ನಾನು ಈ 18,000ನ ಖರ್ಚು ಮಾಡಿದೆ, ಆಯಿತಾ, ಪ್ರತಿಯೊಂದು ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡ್ದಿರ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಓಕೆನಾ? ಪ್ಲೀಸ್ ಅಂತ ಹೇಳ್ತೀನಿ. ಪ್ಲೀಸ್ ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ. ಇದರ ಹೆಚ್ಚಿನ ಮಾಹಿತಿ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. Thank you all for watching. Thank you.